ರಾಮಸೇತು ಉಳಿಸುವ ಹೋರಾಟ, ದತ್ತಪೀಠದ ಉಳಿಸುವ ಹೋರಾಟ, ತಿರುಪತಿಯಲ್ಲಿ ಆದ ಮತಾಂತರ ಹೋರಾಟ ಸಹಿತ ಶ್ರದ್ಧಾ ಕೇಂದ್ರವನ್ನ ಉಳಿಸುವಂತಹ ಕೆಲಸ ಸಮಾಜವೇ ಮಾಡುವಂತಹ ಸಂದೇಶವನ್ನ ವಿಶ್ವ ಹಿಂದೂ ಪರಿಷತ್ ಮಾಡಿದೆ. ಇಂತಹ ಹೋರಾಟದ ಮನೋಭಾವನೆ ಹಿಂದೂ ಧರ್ಮದ ಉಳಿವಿಗಾಗಿ ಅದರ ಅರಿವಿನಿಂದಾಗಿ ಸಮಾಜದ ಪರಿವರ್ತನೆ ಸಾಧ್ಯ. ಈ ನಿಟ್ಟಿನಲ್ಲಿ ತಾಯಂದಿರು ಬಾಲ್ಯದಿಂದಲೇ ಮಕ್ಕಳಿಗೆ ಬಾಲ ಸಂಸ್ಕಾರ ನೀಡಬೇಕು ಎಂದು ವಿಶ್ವ ಹಿಂದೂ ಪರಿಷತ್ ಮಂಗಳೂರು ವಿಭಾಗ ಸಹ ಕಾರ್ಯದರ್ಶಿ ಶಿವಾನಂದ ಮೆಂಡನ್ ಅವರು ಹೇಳಿದರು. ಶ್ರೀಕೃಷ್ಣ ಜನ್ಮಾಷ್ಟಮಿ ಎಂದು ಸ್ಥಾಪಿಸಲ್ಪಟ್ಟಂತಹ ವಿಶ್ವ ಹಿಂದೂ ಪರಿಷತ್ಗೆ ಅರವತ್ತು ವರ್ಷ ತುಂಬಿದ ಹಿನ್ನೆಲೆ ಮತ್ತು ಸ್ಥಾಪನಾ ದಿನಾಚರಣೆಯ ಅಂಗವಾಗಿ ವಿಶ್ವ ಹಿಂದೂ ಪರಿಷತ್ ಪುತ್ತೂರು ಜಿಲ್ಲೆ ಮತ್ತು ಪುತ್ತೂರು ಮೊಸರು ಕುಡಿಕೆ ಉತ್ಸವ ಸಮಿತಿಯಿಂದ ಪುತ್ತೂರು ಮಹತೋಬರ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಹದಿನಾಲ್ಕನೇ ವರ್ಷದ ಪುತ್ತೂರು ಮೊಸರು ಕುಡಿಕೆ ಉತ್ಸವ ಮತ್ತು ಅಟ್ಟಿ ಮಡಿಕೆ ಒಡೆಯುವ ಭವ್ಯ ಶೋಭೆಯಾತ್ರೆ ನಡುವೆ ದೇವಾಲಯದ ವಠಾರದಲ್ಲಿ ನಡೆದ ಧಾರ್ಮಿಕ ಸಭಾ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣವನ್ನ ಮಾಡಿದ್ರು. ಸ್ವಾಭಿಮಾನವನ್ನ ರಕ್ಷಿಸಲು ವಿಶ್ವ ಹಿಂದೂ ಪರಿಷತ್ ಜಗತ್ತಿನ ಏಕೈಕ ಹಿಂದೂ ಸಂಘಟನೆಯಾಗಿದೆ. ಮೈಸೂರಿನ ಮಹಾರಾಜರು ಇದರ ಪ್ರಥಮ ಅಧ್ಯಕ್ಷರಾಗಿದ್ರು. ಸಾಧು ಸಂತರ ಮಾರ್ಗದರ್ಶಕ ಮಂಡಳಿ ಇದಕ್ಕಿದೆ. ಇನ್ನು ದೇಶದ ಎಲ್ಲಾ ಗ್ರಾಮಗಳಲ್ಲಿ ಹಿಂದುತ್ವದ ಕೆಲಸ ಆಗ್ಬೇಕೆಂದು ಆರಂಭಿಸಿದ ಕಾರ್ಯ ಹಿರಿಯರ ಶ್ರಮದಿಂದ ಸದೃಢವಾಗಿದೆ. ಇವತ್ತು ನಮ್ಮ ಶ್ರದ್ಧಾ ಬಿಂದುವಿನ ಮೇಲೆ ಆಕ್ರಮಣ ಆದಾಗ ನಾವು ಜಾತಿಯ ವೈಷಮ್ಯ ಬಿತ್ತುವುದು ಸರಿಯಲ್ಲ. ಜಾತಿ ಸಂಘಟನೆ ಬೇಕು, ಆದ್ರೆ ಅದೇ ಹೆಸರಿನಲ್ಲಿ ನಮ್ಮ ಮಧ್ಯೆ ಸಂಘರ್ಷ ಬರಬಾರ್ದು. ಎಲ್ಲರೂ ಹಿಂದೂ ಧರ್ಮ ಏಳಿಗೆಗಾಗಿ ಪ್ರತಿ ಮನೆಯು ವಿಶ್ವ ಹಿಂದೂ ಪರಿಷತ್ ಆಗ್ಬೇಕು. ಪ್ರತಿ ಮನೆಯಲ್ಲೂ ಬಾಲ ಸಂಸ್ಕಾರ ಸಿಗ್ಬೇಕು. ಬಾಲ ಸಂಸ್ಕಾರದಿಂದ ಹಿಂದೂ ಸಮಾಜದಲ್ಲಿ ಪರಿವರ್ತನೆ ಆಗಲಿದೆ ಎಂದರು. ಇನ್ನು ಈ ಸಂದರ್ಭ ಮುರಳೀಕೃಷ್ಣ ಹಂಸದಡ್ಕ, ಶ್ರೀಧರ್ ತೆಂಕಿಲ, ವೈಶಾಖ್ ರೈ, ಬಿಜೆಪಿ ಗ್ರಾಮಾಂತರ ಮಂಡಲದ ನಿಕಟಪೂರ್ವ ಅಧ್ಯಕ್ಷ ಸಾಚಾ ರಾಧಾಕೃಷ್ಣ ಆಲ್ವಾ, ನಗರ ಮಂಡಲದ ನೂತನ ಅಧ್ಯಕ್ಷ ಶಿವಕುಮಾರ್, ಗ್ರಾಮಾಂತರ ಮಂಡಲದ ನೂತನ ಅಧ್ಯಕ್ಷ ದಯಾನಂದ್ ಶೆಟ್ಟಿ ಉಜ್ರಮಾರು, ಹರೀಶ್ ಬಿಜ್ರತ್ತೆ ಮತ್ತಿತರರು ಈ ಸಂದರ್ಭ ಉಪಸ್ಥಿತರಿದ್ದರು.
ಅಷ್ಟು ಮಾತ್ರ ನಮ್ಗೆಲ್ರಿಗೂ ಗೊತ್ತಿದೆ, ರಾಮ ಸೇತು ಅಷ್ಟೇ ಪವಿತ್ರ ನಮಗೆ. ಕೇಂದ್ರದ ಯು ಪಿ ಎ ಸರ್ಕಾರ ಸೇತು ಸಮುದ್ರಂ ಎನ್ನುವಂತ ಯೋಜನೆಯನ್ನು ತರ್ತದೆ. ತಮಿಳುನಾಡಿನಿಂದ ಶ್ರೀಲಂಕಾಕ್ಕೆ ರಾಮ ಸೇತು ಇದೆ. ಆ ರಾಮ ಸೇತುವನ್ನ ಎರಡು ತುಂಡು ಮಾಡಿದ್ರೆ ಅದರ ಮಧ್ಯದಲ್ಲಿ ನೌಕೆ ಹೋದ್ರೆ ನಮ್ಗೆ ಖರ್ಚು ವೆಚ್ಚ ಕಡಿಮೆ ಆಗಿ ದೇಶಕ್ಕೆ ಆರ್ಥಿಕವಾಗಿ ನಾವು ಶಕ್ತಿ ಬರ್ತದೆ ಎನ್ನುವಂತ ವಿಚಾರ ಆ ಯು ಪಿ ಎ ಸರ್ಕಾರ. ಸಹಸ್ರ ಸಹಸ್ರ ವರ್ಷಗಳ ಹಿಂದೆ ಸೀತಾ ಮಾತೆಯನ್ನು ಹುಡುಕ್ಲಿಕ್ಕೋಸ್ಕರ ಶ್ರೀರಾಮದೇವರು ಕಟ್ಟಿದಂತ ರಾಮ ಸೇತುವನ್ನು ಒಡಲಿಕ್ಕೆ ಹೊರಟಂತ ಈ ಯು ಪಿ ಎ ಸರ್ಕಾರದ ವಿರುದ್ಧ ಇಡೀ ಹಿಂದೂ ಸಮಾಜ ವಿಶ್ವ ಹಿಂದೂ ಪರಿಷತ್ನ ನೇತೃತ್ವದಲ್ಲಿ ಹೋರಾಟವನ್ನು ಮಾಡ್ತದೆ. ಇವತ್ತು ನಮ್ಗೆ ರಾಮ ಸೇತು ನಮ್ಗೆ ಸಿಕ್ಕಿದೆ, ಅದು ಶಾಶ್ವತವಾಗಿ ನಮ್ಮ ಕಣ್ಣ ಮುಂದೆ ಇದೆ. ಕರ್ನಾಟಕದ ದತ್ತಪೀಠದ ಹೋರಾಟ ವಿಶ್ವ ಹಿಂದೂ ಪರಿಷತ್ನ ಯುವ ಸಂಘಟನೆ ಬಜರಂಗ ದಳದ ನೇತೃತ್ವದಲ್ಲಿ ದತ್ತಪೀಠದ ಹೋರಾಟವನ್ನು ಮಾಡಿ ಇವತ್ತು ಆ ಹೋರಾಟ ಜೀವಂತವಾಗಿದೆ, ನಮ್ಮ ಕಣ್ಣ ಮುಂದಿದೆ. ಅಲ್ಲಿಗೆ ಪೂಜೆ ಮಾಡಲಿಕ್ಕೆ ಇವತ್ತು ಆ ವ್ಯವಸ್ಥೆಯನ್ನು ಸರ್ಕಾರದ ಮುಖಾಂತರ ಮಾಡುವಂತ ಕೆಲಸವನ್ನ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ನೇತೃತ್ವದಲ್ಲಿ ಇವತ್ತು ಆಗ್ತಾ ಇದೆ.
ತಿರುಪತಿಯಲ್ಲಿ ಮತಾಂತರವನ್ನು ಪ್ರಾರಂಭ ಮಾಡಿದಾಗ ಪರಮಪೂಜ್ಯ ಪೇಜಾವರ ಸ್ವಾಮೀಜಿಗಳ ನೇತೃತ್ವದಲ್ಲಿ ವಿಶ್ವ ಹಿಂದೂ ಪರಿಷತ್ ಆ ದೇವಸ್ಥಾನದಲ್ಲಿ ತಿರುಪತಿ ಉಳಿಸಿ ಹೋರಾಟವನ್ನು ಪ್ರಾರಂಭ ಮಾಡಿ ಅಲ್ಲಿ ಮತಾಂತರವನ್ನು ನಿಲ್ಲಿಸಿ ತಿರುಪತಿಯನ್ನ ಏಳು ಬಟ್ಟೆಯನ್ನ ಉಳಿಸುವಂತ ಕೆಲಸವನ್ನ ವಿಶ್ವ ಹಿಂದೂ ಪರಿಷತ್ ಮಾಡಿದೆ. ಅದು ಗೋ ರಕ್ಷಣೆ ಇರಬಹುದು, ಗೋ ಸಂರಕ್ಷಣೆ ಇರಬಹುದು. ಗೋರಕ್ಷಣೆ ಮಾಡಿದಂತ ನಮ್ಮ ಯುವ ಬಜರಂಗ ದಳದ ಕಾರ್ಯಕರ್ತರು ಇಡೀ ದೇಶದಾದ್ಯಂತ ಎಷ್ಟೋ ಜನ ಪ್ರಾಣತ್ಯಾಗವನ್ನ ಮಾಡಿದ್ದಾರೆ ರಕ್ಷಣೆಗೋಸ್ಕರ. ಹಾಗಾಗಿ ಅಯೋಧ್ಯೆಯ ಜನ್ಮಭೂಮಿಯ ಹೋರಾಟ ಮಾತ್ರ ಅಲ್ಲ, ಹಾಗಾಗಿ ಈ ಶ್ರದ್ಧಾ ಕೇಂದ್ರವನ್ನ ಉಳಿಸುವಂತ ಕೆಲಸವನ್ನ ಇವತ್ತು ಸಮಾಜವೇ ಮಾಡುವಂತ ಪರಿವರ್ತನೆಯನ್ನ ವಿಶ್ವ ಹಿಂದೂ ಪರಿಷತ್ ಈ ಸಮಾಜದಲ್ಲಿ ಮೂಡಿಸಿದೆ. ಕೇವಲ ವಿಶ್ವ ಹಿಂದೂ ಪರಿಷತ್ ಮಾತ್ರ ಅಲ್ಲ, ಎಂಬತ್ತರ ದಶಕದಲ್ಲಿ ಬಜರಂಗ ದಳ, ಅದರ ನಂತರ ದುರ್ಗಾವಾಹಿನಿ, ಅದರ ನಂತರ ಮಾತೃಶಕ್ತಿ. ನಮ್ಗೆಲ್ರಿಗೂ ಅರ್ಥ ಆಗ್ಲಿಕ್ಕಿಲ್ಲ ಈ ವಿಶ್ವ ಹಿಂದೂ ಪರಿಷತ್ತಿನವರು ಬಜರಂಗ ದಳ, ದುರ್ಗಾವಾಹಿನಿ, ಮಾತೃಶಕ್ತಿ ಹೇಳ್ತಾರೆ ಏನಿದು ಅಂತ. ಅದೊಂದು ಕುಟುಂಬದ ವ್ಯವಸ್ಥೆ. ನಮ್ಮ ಮನೆಯಲ್ಲಿ ತಂದೆ ಇರ್ತಾರೆ, ಹಿರಿಯರು ಇರ್ತಾರೆ, ಅವರು ವಿಶ್ವ ಹಿಂದೂ ಪರಿಷತ್. ನಮ್ಮ ತಾಯಿ ಇರ್ತಾರೆ, ಪ್ರತಿಯೊಬ್ಬರಿಗೆ ಇರ್ತಾರೆ ಹಿರಿಯರು, ಅವರೇ ಮಾತೃಶಕ್ತಿ. ಒಬ್ಬ ಯುವಕ ಮಗ ಇರ್ತಾನೆ, ಓ ಬಜರಂಗ ದಳ. ಒಬ್ಬಳ ಮಗಳು ಯುವತಿ ಇರ್ತಾಳೆ, ಅವಳು ದುರ್ಗಾವಾಹಿನಿ. ಮನೆಯಲ್ಲಿ ಒಂದು ಮಗು ಇರ್ತದೆ. ಅದೇ ವಿಶ್ವ ಹಿಂದೂ ಪರಿಷತ್ ಪ್ರಾರಂಭ ಮಾಡಿದಂತ ಬಾಲ ಸಂಸ್ಕಾರ. ಆ ಬಾಲ ಸಂಸ್ಕಾರಕ್ಕೆ ಆ ಮಗು ಹೋದ್ರೆ ಆ ಕುಟುಂಬವೇ ವಿಶ್ವ ಹಿಂದೂ ಪರಿಷತ್. ಇದು ನಮ್ಮ ಅಪೇಕ್ಷೆ. ಇಡೀ ಸಮಾಜವೇ ವಿಶ್ವ ಹಿಂದೂ ಪರಿಷತ್, ಪ್ರತಿ ಮನೆಯೂ ವಿಶ್ವ ಹಿಂದೂ ಪರಿಷತ್ ಆಗ್ಬೇಕು. ಪ್ರತಿಯೊಬ್ಬರು ವಿಶ್ವ ಹಿಂದೂ ಪರಿಷತ್ತಿನ ಕಾರ್ಯದಲ್ಲಿ ಕೈಜೋಡಿಸಿದರೆ ಇವತ್ತು ಗೋಹತ್ಯೆ ಇರ್ಬೋದು, ಲವ್ ಜಿಹಾದ್, ಇವತ್ತು ದುರ್ಗಾವಾಹಿನಿಯವರು ದೊಡ್ಡ ಮಟ್ಟದಲ್ಲಿ ಜನಜಾಗೃತಿ, ಹೆಣ್ಣು ಮಕ್ಕಳನ್ನು ಉಳಿಸುವಂತ ಕೆಲಸ ಈ ಲವ್ ಜಿಹಾದ್ನ ಮುಖಾಂತರ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಮಂಗಳೂರಿನಲ್ಲಿ ನಾವು ಒಂದು ಹೊಸ ಪ್ರಯೋಗವನ್ನು ಮಾಡಿದ್ದೆವು. ಲವ್ ಜಿಹಾದ್ಗೋಸ್ಕರ ಒಂದು ಹೆಲ್ಪ್ ಲೈನ್ ನಂಬರ್ ಅನ್ನು ಕೊಟ್ಟಿದ್ದೆವು. ಕೊಡುವಾಗ ಅದರಲ್ಲಿ ನಾವು ಹೇಳಿದ್ದೆವು, ನಿಮ್ಮ ಹೆಸರನ್ನು ಗೌಪ್ಯವಾಗಿ ಇಡ್ತೇವೆ ಅಂತ. ಅಷ್ಟೇ ಹೇಳಿ ನಂಬರ್ ಅನ್ನು ಕೊಟ್ಟದ್ದು ನಾವು. ನೋಡಿ ಎಂತ ಪರಿಸ್ಥಿತಿ ಇದೆ ಇಂದು ಸಮಾಜದಲ್ಲಿ ಅಂತ. ನಮಗೆ ಫೋನ್ ಬರುವುದಲ್ಲಿ ಉತ್ತರವೇ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಯಾಕಂದ್ರೆ ನಾವ್ ಹೇಳಿದ್ದೇವೆ ನಿಮ್ಮ ಹೆಸರನ್ನು ಗೌಪ್ಯವಾಗಿ ಇಡ್ತೇವೆ ಅಂತ. ಆಲೋಚನೆ ಮಾಡಿ, ನಮ್ಮ ಸಮಾಜದ ಒಳಗಿರುವಂತಹ ಸಮಸ್ಯೆ ಪೊಲೀಸರಿಗೆ ಹೇಳಿದ್ರೆ ಹೆಣ್ಣು ಮಗಳ ಮರ್ಯಾದೆಗೆ ತೊಂದರೆ ಆಗ್ತದೆ, ಸಮಾಜದಲ್ಲಿ ಗೊತ್ತಾದ್ರೆ ಹೆಣ್ಣು ಮಗಳ ಮರ್ಯಾದೆಗೆ ತೊಂದರೆ ಆಗ್ತದೆ. ಆದ್ರಿಂದ ತಾಯಂದಿರು ಮರ್ಯಾದೆಗೋಸ್ಕರ ಹೇಳ್ತಾ ಇಲ್ಲ. ಇವತ್ತು ಪ್ರತಿಷ್ಠಿತ ಕುಟುಂಬದ ಮಕ್ಕಳು ನಾಳೆ ನನ್ನ ಮಗಳಿಗೆ ಮಗಳನ್ನು ಕೂಡ ಲವ್ ಜಿಹಾದ್ಗೆ ಬಲಿಯಾಗಬಹುದು. ಈ ಹೆದರಿಕೆ ನನಗಿದೆ, ಅದಕ್ಕೋಸ್ಕರ ನಾನು ವಿಶ್ವ ಹಿಂದೂ ಪರಿಷತ್ನಲ್ಲಿ ಇವತ್ತಿದ್ದೇನೆ. ನಂದು ಕೂಡ ಸ್ವಾರ್ಥ ಇದೆ ಇದ್ರಲ್ಲಿ.
ಅದಕ್ಕಾಗಿ ಬಾಲ ಸಂಸ್ಕಾರ ಇವತ್ತು ಇಡೀ ಸಮಾಜದಲ್ಲಿ ಪರಿವರ್ತನೆಯನ್ನು ಮಾಡುವಂತ ಕೆಲಸವನ್ನು ವಿಶ್ವ ಹಿಂದೂ ಪರಿಷತ್ ಮಾಡ್ತಾ ಇದೆ. ತಾಯಂದಿರ ಮುಖಾಂತರ ಬಾಲ ಸಂಸ್ಕಾರ, ಬಜರಂಗ ದಳದ ಮುಖಾಂತರ ಹೋರಾಟ, ಅದು ಲವ್ ಜಿಹಾದ್ ಇರ್ಬೋದು, ಮತಾಂತರ ಇರ್ಬೋದು, ಏಟಿಗೆ ಎದುರೇಟು. ಇವತ್ತು ಹೇಳ್ತಾರೆ ಬಜರಂಗ ದಳ ಕೇಸು ಗಲಾಟೆ ಇವರಿಗಿದೆ ಕೆಲಸ. ಹೌದು, ನಿಜವಾಗಿ ನೂರಕ್ಕೆ ನೂರು ಸತ್ಯ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲಿಯೂ ಕೂಡ ಬಜರಂಗ ದಳದ ಕಾರ್ಯಕರ್ತರು ಹಿಂದೂ ಸಮಾಜಕ್ಕೆ ಅನ್ಯಾಯವಾದಾಗ ತಿರುಗಿ ಬರುವವರಲ್ಲ. ಏಟಿಗೆ ಎದುರೇಟನ್ನು ಏಟನ್ನು ಕೊಟ್ಟು ಕೇಸನ್ನು ತಗೊಂಡು ಜೈಲಿಗೆ ಹೋಗಿ ಸೆರೆವಾಸವನ್ನು ವಹಿಸಿ ಮನೆಯವರ ಮಾತು, ಬೈಗಳು, ಸಂಬಂಧಿಕರ ಬೈಗಳು, ಊರಿನವರ ಬೈಗಳು ಎಲ್ಲವನ್ನು ಕೇಳಿ ಕೂಡ ಮರು ದಿವಸ ವಿಶ್ವ ಹಿಂದೂ ಪರಿಷತ್ನ ಕಾರ್ಯಾಲಯಕ್ಕೆ ಬಂದು ಬಜರಂಗ ದಳದ ಕೆಲಸವನ್ನು ಮಾಡ್ತಾರೆ. ಆ ಕಾರ್ಯಕರ್ತರಿಗೆ ನಾವು ಎಲ್ಲರೂ ನಾವು ಗೌರವಿಸಬೇಕು. ಇವತ್ತು ನನ್ನ ಮನೆಯ ಮಗ ಬಜರಂಗ ದಳಕ್ಕೆ ಹೋಗ್ಬೇಕು, ನಾವೆನ್ನಿಸಬಾರದು ಎನ್ನ ಬಗ್ಗೆ ಬಜರಂಗ ದಳಕ್ಕೆ ಬರ್ಚಿ ಬರಿತಿರೋದಾಗಿ ಪೋಂಡ ಯಾವು, ಈ ಭಾವನೆಯನ್ನು ನಾವು ಬಿಡಬೇಕು. ಯಾಕಂದ್ರೆ ಇವತ್ತು ಧರ್ಮದ ಧರ್ಮವನ್ನು ಉಳಿಸುವಂತ ಕೆಲಸ ನಾವೆಲ್ಲರೂ ಮಾಡಬೇಕಾಗಿದೆ. ಧರ್ಮ ರಕ್ಷಿತ ರಕ್ಷಿತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ ಅಂತ ಹೇಳಿದ್ದಾರೆ ಶ್ರೀಕೃಷ್ಣ ದೇವರು. ಅದು ನಾವು ಮಲಗಲಿಕ್ಕೆಲ್ಲ ಹೇಳಿದ್ದು, ನೀನು ಮಾಡು, ನಿನ್ನೊಟ್ಟಿಗೆ ನಾನಿದ್ದೇನೆ, ನಿಮಗೆ ಶಕ್ತಿಯನ್ನು ನಾನು ಕೊಡ್ತೇನೆ, ನನ್ನ ಶಕ್ತಿಯನ್ನು ನಿಮಗೆ ಕೊಡ್ತೇನೆ ಅಂತ ಹೇಳಿದ್ದವರು ನಿಮಗೆ. ಮೊನ್ನೆಬ್ಬರು ಸ್ವಾಮೀಜಿಗಳು ಒಂದು ನಾನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ, ಅವರು ಭಾಷಣವನ್ನು ಮಾಡ್ತಾ ಇದ್ರು. ನಿಮ್ಮ ಯಾವುದೇ ಪೂಜೆ, ಅವ್ರು ಹೇಳಿದ ಮಾತು, ಧರ್ಮದ ಆಚರಣೆ ಯಾವುದು ಕೂಡ ಧರ್ಮವನ್ನು ಇವತ್ತು ಉಳಿಸ್ಲಿಕ್ಕೆ ನೆನಪಿಡಿ. ಧರ್ಮವನ್ನು ಉಳಿಸಬೇಕಾದ್ರೆ ಇವತ್ತು ಇವತ್ತು ಈ ಪ್ರಜಾಪ್ರಭುತ್ವ ದೇಶದಲ್ಲಿ ಬಹುಮತ ಬೇಕು. ಬಹುಮತ ಅಂದ್ರೆ ಸಂಖ್ಯೆ ಬೇಕು, ಸಂಖ್ಯೆ ಸಂಖ್ಯೆಯನ್ನು ಮಾಡಿ ಅಂತ ಸ್ವಾಮೀಜಿಗಳು ಸಾರ್ವಜನಿಕ. ಅದರ ಅರ್ಥ ಏನಂದ್ರೆ ಮಕ್ಕಳು ಬೇಕು, ಮಕ್ಕಳು ಬೇಕು. ಇವತ್ತು ನಮ್ಮಲ್ಲೇ ಒಂದೇ ಮಗು, ನನಗೆ ಹೇಳ್ಬೋದು ಗಟ್ಟಿಯಾಗಿ, ನಮ್ಗೆ ಮೂರು ಮಕ್ಕಳಿದ್ದಾರೆ. ನಾನು ಹೇಳ್ತೇನೆ ವೇದಿಕೆಯಲ್ಲಿ, ನಾನು ಧೈರ್ಯದಲ್ಲಿ ಹೇಳ್ತೇನೆ, ಯಾರು ಕೂಡ ನನ್ನ ಪ್ರಶ್ನೆ ಮಾಡ್ಲಿಕ್ಕಿಲ್ಲ. ಒಬ್ಬ ಮಗ ಸಂಘದಲ್ಲಿದ್ದಾನೆ, ಮಗಳು ದುರ್ಗದಲ್ಲಿ ಇದ್ದಾನೆ, ಇನ್ನೊಬ್ಬ ಮಗ ಸಂಘದಲ್ಲಿದ್ದಾನೆ, ನಿಮ್ಗೆ ಏನಿದು? ಅದಕ್ಕೆ ಎಲ್ಲ ವೇದಿಕೆಯಲ್ಲಿ ನಾನು ಹೇಳ್ತೇನೆ, ಇವತ್ತು ಸಂಖ್ಯೆ ನಮಗೆ ಶಕ್ತಿ, ಸಂಖ್ಯೆ ನಮಗೆ ಶಕ್ತಿ. ಮದುವೆ ಆಗುದು ನಾವು ಕೂಡ ಮೂವತ್ತು ವರ್ಷ ಕಳೆದ ಮೇಲೆ ಹೆಣ್ಣು ಮಕ್ಕಳು ಕೂಡ ಮದುವೆ ಆಗ್ಲಿಕ್ಕೆ ಹಿಂದೆ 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 ಆಗ್ತಾರೆ, ಗಂಡು ಮಕ್ಕಳು ಮೂವತ್ತು ವರ್ಷ ನಂತರ ಮದುವೆ ಆಗ್ತಾರೆ. ಅಷ್ಟೊತ್ತಿಗೆ ನನ್ನ ಕ್ಲಾಸ್ಮೇಟ್ ಇರುವಂತ ಬೇರಿಗೆ ಆರು ಏಳು ಮಕ್ಕಳಾಗಿರ್ತದೆ. ಇದು ಸಮಾಜದಲ್ಲಿ ಇವತ್ತು ಆಗ್ತಾ ಇದೆ. ಒಬ್ಬನೇ ಮಗ. ಇವತ್ತು ಬಾಲ ಸಂಸ್ಕಾರ ಕೇಂದ್ರ ಯಾಕೆ ಮಾಡ್ತಾ ಇದ್ದೇವೆ? ತಂದೆ ತಾಯಿಗಳಿಗೆ ಸಮಯ ಇಲ್ಲ, ಕೆಲವರಿಗೆ ಗೊತ್ತೇ ಇಲ್ಲ. ಏನು ಕಲಿಸ್ತೇವೆ? ನಮ್ಮ ಹುಟ್ಟುಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು, ತಂದೆ ತಾಯಿಗಳಿಗೆ ಗೌರವಿಸಬೇಕು, ನಿತ್ಯ ತಂದೆ ತಾಯಿಗಳ ಕಾಲನ್ನು ಇಡಬೇಕು. ಮಾತೃ ದೇವೋಭವ ಪಿತೃ ದೇವೋಭವ ಅಂತ ಹೇಳ್ಬೇಕು. ಯಾರು ಹೇಳಿಕೊಡ್ತಾರೆ? ನಾವು ಕಲಿಸುವುದು ಎಲ್ಲ ಇಂಗ್ಲಿಷ್ ಮೀಡಿಯಂ. ಯಾವ ಶಾಲೆಗೆ? ಮಿಷನರಿ ಶಾಲೆಗೆ. ಅಲ್ಲಿ ಯೇಸುವಿನ ಬಗ್ಗೆ ತಿಳಿಸ್ತಾರೆ.
ಮದರ್ ಮೇರಿ ಅಂತ ಹೇಳ್ತಾರೆ. ಒಂದೊಂದು ಯಾವುದೋ ಒಂದು ಸರ್ಕಾರಿ ಶಾಲೆಯ ಆ ಏನು ಪ್ರಶಸ್ತಿ ಪತ್ರದಲ್ಲಿ ನೋಡಿದ್ದೇನೆ, ಅದರಲ್ಲಿ ಎರಡು ಕಡೆ ಯೇಸು ಮತ್ತು ಮೇರಿಗೆ ಹಾಕಿದ್ರು. ಅದಕ್ಕೆ ನಾನು ಬರ್ದಾಕಿದ್ದೆ. ಒಂದರಲ್ಲಿ ಶಾರದಾ ಮಾತೆಯ ಫೋಟೋವನ್ನು ಹಾಕಿದ್ರು, ಏನೇನು ಹೇಳ್ತಿದ್ರು ವಿಚಾರವಾದಿಗಳು ಅಂತ. ಅದೇ ಫೇಸ್ಬುಕ್ ಅಲ್ಲಿ ನಾನು ಕೂಡ ಬರ್ದಾಕಿದ್ದೆ. ಇವತ್ತಿನ ಸತ್ಯ ಇದು, ನೆನಪಿಡಿ. ನಮಗೆ ಒಂದೇ ದೇಶ, ಒಂದೇ ಧರ್ಮ, ಬಾಕಿ ಎಲ್ಲ ಮತಗಳು ಯಾವುದು ಧರ್ಮ ಅಲ್ಲ. ನಮಗೆ ಹುಟ್ಟು ಗೊತ್ತಿಲ್ಲ, ಹಾಗಾಗಿ ಸಾವು ನೂರಕ್ಕೆ ನೂರು ಇಲ್ಲವೇ ಇಲ್ಲ. ಶಾಶ್ವತವಾದ ಧರ್ಮ ಹಿಂದೂ ಧರ್ಮ. ಇದನ್ನು ಉಳಿಸುವ ಕೆಲಸ ನಾವು ಮಾಡಬೇಕು. ನಮ್ಮ ಹಿರಿಯರು ಮಾಡಿದ್ದಾರೆ. ಎರಡು ಸಾವಿರ ವರ್ಷ ನಮ್ಮ ಮೇಲೆ ಆಕ್ರಮಣ ಮಾಡಿದ್ದಾರೆ. ಹೇಳ್ತೀವಿ, ಎರಡು ಸಾವಿರ ವರ್ಷ ಆಕ್ರಮಣ. ಎಂತ ಆಕ್ರಮಣ? ಕಣ್ಣೆದುರಲ್ಲಿ ತಾಯಿ ಅತ್ಯಾಚಾರ, ತಂಗಿ ಅತ್ಯಾಚಾರ, ತಮ್ಮನ ಬರ್ಬರ ಕೊಲೆ, ತಂದೆಯ ಬರ್ಬರ ಕೊಲೆ, ಇದೆಲ್ಲವನ್ನ ಸಹಿಸಿ ಮತಾಂತರಾಗದೆ ನಾವೆಲ್ಲರೂ ಇವತ್ತು ಹಿಂದೂ ಆಗಿ ಉಳಿದಿದ್ದೇವೆ. ಇದಕ್ಕೆ ಕಾರಣ ಯಾರು? ನಮ್ಮ ಹಿರಿಯರು, ನಮ್ಮ ಹಿರಿಯರು, ನಮ್ಮ ಹಿರಿಯರು. ಗೌರವದಿಂದ ಹೇಳಬೇಕು, ನಾವು ಕ್ರಿಶ್ಚಿಯನ್ರಾಗ್ಲಿಲ್ಲ, ಬ್ಯಾರಿ ಆಗ್ಲಿಲ್ಲ, ಹಿಂದೂ ಹಾಗಿಯೇ ಉಳಿದಿದ್ದೇವೆ. ಕಾರಣ ಯಾರು? ನಮ್ಮ ಹಿರಿಯರು, ಅವರು ಮಾಡಿದ ತ್ಯಾಗ. ಹಾಗಾದ್ರೆ ನಾವೇನು ಮಾಡಬೇಕು ನಮ್ಮ ಧರ್ಮಕ್ಕೆ, ನಮ್ಮ ಸಮಾಜಕ್ಕೆ? ಇವತ್ತು ವಿಶ್ವ ಹಿಂದೂ ಪರಿಷತ್ ಅದನ್ನೇ ಹೇಳ್ತಾ ಇದೆ. ನೀನು ಹೋರಾಟ ಮಾಡಬೇಕಂತ ನಾನು ಹೇಳುದಿಲ್ಲ. ಮಕ್ಕಳಿದ್ರೆ ಬಾಲ ಸಂಸ್ಕಾರ ಕೇಂದ್ರಕ್ಕೆ ಕಳಿಸಿ, ವಿಶ್ವ ಹಿಂದೂ ಪರಿಷತ್ನ ಕಾರ್ಯಗಳಾಗಿದ್ರೆ ಒಂದು ಕೈ ಜೋಡಿಸಿ, ಧರ್ಮಕ್ಕೆ ಯಾರಾದ್ರೂ ಮಾತಾಡಿದ್ರೆ ಅದರ ವಿರುದ್ಧ ಮಾತಾಡೋಣ. ಅಷ್ಟು ನಮಗೆ ಧೈರ್ಯ ಇಲ್ಲ. ಮೊನ್ನೆ ಮೊನ್ನೆ ಕೆಲವರು ನನಗೆ ಕೇಳಿದ್ದು, ಬಾಂಗ್ಲಾದೇಶದಲ್ಲಿ ಈ ರೀತಿ ಆಗ್ತಾ ಇದೆ, ಯಾರು ಮಾತಾಡ್ತಾ ಇಲ್ಲ, ವಿಶ್ವ ಹಿಂದೂ ಪರಿಷತ್ ಎಲ್ಲಿ, ಬಜರಂಗದಳ ಎಲ್ಲಿ? ಆಗ ನಾವು ಮಂಗಳೂರಿನ ಟೌನ್ ಎದುರುಗಡೆ ಎಲ್ಲ ದೊಡ್ಡ ದೊಡ್ಡ ಭಿತ್ತಿ ಪತ್ರವನ್ನು ನಿಂತು ನಾನು ದೂರದಲ್ಲಿ ನಿಂತಿದ್ದೆ. ನನಗೆ ಕೆಲವರೆಲ್ಲ ಕೈ ಎತ್ತಿಕೊಂಡು ಹೋದ್ರು, ಈ ಮೆಸೇಜ್ ಕಳಿಸಿದ್ರು ನನ್ಗೆ.